ದೇವರಿಗೆ ಮಹಿಮೆ ಉಂಟಾಗಲಿ. ಯಾಕೋಬು 1:8 ಅವನು ಎರಡು ಮನಸ್ಸು ಉಳ್ಳವನು, ತನ್ನ ನಡತೆಯನ್ನೆಲ್ಲ ಚಂಚಲನೂ ಆಗಿದ್ದಾನೆ. ಮನುಷ್ಯನಿಗೆ ಪ್ರಾರಂಭದಲ್ಲಿ ದೇವ್ರ ನಂಬಕ್ಕಿಂತ ಮುಂಚೆ ನಾವು ಸತ್ತರೆ ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಏನು ಮಾತಾಡಬೇಕು, ಏನು ಏನು ಅವನಿಗೆ ಗೊತ್ತಿರೋದಿಲ್ಲ. ಕಾರಣ ಏನಂದರೆ ಚಂಚಲ ಮನಸ್ಸು. ತೀರ್ಪು ತೆಗಿಬೇಕಾದರೆ, ವಸ್ತು ತೆಗಿಬೇಕಾದರೆ, ಮಾತಾಡಬೇಕಾದ್ರೆ, ಏನಾದರೂ ಡಿಸಿಷನ್ ಸ್ಕೂಲಿಂದು ತೆಗೆದ್ಬಿಟ್ಟ ಮೇಲೆ ಅಯ್ಯೋ ಇದು ಮಾಡಬಾರ್ದಾಯ್ತು, ಮಾಡಿಬಿಟ್ವಲ್ಲ ಅಂತ, ಹಿಂಗೆ ಮಾತಾಡಬಾರ್ದಾಯ್ತು, ಹಿಂಗೆ ಮಾಡಿದ್ವಿ, ಹಿಂಗಾಗಿ ಆಗದೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಆಗ್ಬಿಡ್ತು. ಈ ರೀತಿ ಮನಸ್ಸು ಪೂರ್ತಿ ಚಂಚಲ ಚಂಚಲ. ಇದಕ್ಕೆ ಕಾರಣ ಏನಂದರೆ ಎರಡು ಮನಸ್ಸುಳ್ಳವನಲ್ಲಿ ಯಾವುದು ತೀರ್ಮಾನ ತೆಗಿಬೇಕು ತೆಗಿಬಾರ್ದಂತ. ಆದರೆ ದೇವರನ್ನೋರು ನಮಗೇನಕ್ಕೆ ಬೇಕಂದರೆ ಈ ಚಂಚಲ ಎಷ್ಟೋ ಬಿಡುಗಡೆಗಳಿದ್ದಾವೆ, ಅದರಲ್ಲಿ ಇದು ಕೂಡ ದೇವರು ಚಂಚಲ ಮನಸ್ಸಿನಿಂದ ಬಿಡುಗಡೆ ಮಾಡ್ತಾರೆ. ಡಿಸಿಷನ್ನು, ತೀರ್ಮಾನ ಪ್ರಾರ್ಥನೆ ಮಾಡಿ ದೇವರ ಆಲೋಚನೆ ಪ್ರಕಾರ ಅವರ ಚಿತ್ತದ ಪ್ರಕಾರ ತಗೊಂಡು ಮಾಡೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಆದರೆ ದೇವರು ನಂಬಿಕೊಂಡು ಕೂಡ ಚಂಚಲ ಮನಸ್ಸಿರುತ್ತೆ. ಕಾರಣ ಏನಂದರೆ ವಾಕ್ಯಕ್ಕೆ ಅನುಗುಣವಾಗಿ ನಡೆದ ಹಾಗೆ ವಾಕ್ಯಕ್ಕೆ ಹೊರಗಡೆ ಇರುವ ಸಾಂಖ್ಯ ಸಂಪ್ರದಾಯಗಳನ್ನೆಲ್ಲ ಸಭೆಯಲ್ಲಿ ಮಾಡೋದು ಮತ್ತು ಆಚರಿಸೋದು, ಕುಟುಂಬಗಳಲ್ಲಿ ಈ ರೀತಿ ಸಾಂಖ್ಯ ಸಂಪ್ರದಾಯಗಳು ಬಂದು ಚಂಚಲ ಮನಸ್ಸಾಗ್ಬಿಟ್ಟಿದೆ. ಇವಾಗ ಉದಾಹರಣೆಗೆ ಚಂಚಲ ಮನಸ್ಸಲ್ಲಿ ದೊಡ್ಡದು ಇವಾಗ ವರ್ಲ್ಡ್ ವೈಸ್ ಕ್ರಿಸ್ಮಸ್, ಆ ಡೇಟು ಇಲ್ಲ ಮಾಡ್ತಾರೆ. ನೆಕ್ಸ್ಟು ಈಸ್ಟರ್, ಆ ಪದನೇ ಇಲ್ಲ, ಅದನ್ನು ಆಚರಿಸ್ತಾರೆ. ರಿಸರಕ್ಷನ್ ಡೇ, ಯೇಸು ಸತ್ಯ ಜೀವಂತವಾಗಿ ಎದ್ದಿದ್ದು ಓಕೆ, ಆ ಒಂದು ದಿನ ಅಲ್ಲ, ಡೈಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಕ್ರಿಸ್ಮಸ್ ಆಗಲಿ ಈಸ್ಟರ್ ಆಗಲಿ ದಿನಾಲು, ಯಾಕಂದರೆ ಅವ್ರು ಬಂದರು, ಸತ್ತರು, ಎದ್ದರು, ಇವಾಗ ಪರಿಶುದ್ಧಾತ್ಮವಾಗಿ ನಮಗೆ ಪಾಪದಿಂದ ಬಿಡುಗಡೆ ಮಾಡಿ ಸಮಾಧಾನ ಕೊಟ್ಟು ಪರಲೋಕ ರಾಜ್ಯ ಕರ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನೂ ಯಾವಾಗಲೂ 2000 ವರ್ಷ ಹಿಂದೆ ಹುಟ್ಟಿದವರು ಈಗ ಇವತ್ತು ಒಂದು ಡೇಟ್ ಇಟ್ಕೊಂಡು ಇವತ್ತು ಹುಟ್ಟಿದ್ರು ಅನ್ನೋದು ಅಜ್ಞಾನಕ್ಕೆ ಸಂಬಂಧವಾದದ್ದು. ಈ ರೀತಿ ಅಜ್ಞಾನದಲ್ಲಿ ಚಂಚಲದಲ್ಲೇ ಬದುಕ್ತಿರುವ ನಮಗೆ ದೇವ್ರು ನಂಬ್ಕೊಂಡ ಮೇಲೆ ಅದರಿಂದ ಬಿಡುಗಡೆ ಹೊಂದಬೇಕು. ಆದರೆ ಬಿಡುಗಡೆ ನಾವು ಹೊಂದುತ್ತಾ ಇಲ್ಲ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ಸತ್ಯವನ್ನು ಗ್ರಹಿಸ್ತಾ ಇಲ್ಲ. ಒಂದು ಉದಾಹರಣೆಗೆ ಚಂಚಲ ಮನಸ್ಸಿಗೆ ಒಬ್ಬರು ಹೇಳ್ತಾರೆ, ಏನಾದರೂ ಪೂಜೆ ಮಾಡಿದರೆ ಅದನ್ನು ಪ್ರಾರ್ಥನೆ ಮಾಡಿ ತಿನ್ರಿ, ಏನಾಗಲ್ಲ ಅಂತ. ಒಬ್ಬರು ಹೇಳ್ತಾರೆ, ಇಲ್ಲ ನಾವು ವಾಕ್ಯಕ್ಕೆ ವಿಧೇಯರಾಗಿ ನಡಿಬೇಕು ಅಂತ. ಎರಡರಲ್ಲಿ ಯಾವುದು ಕರೆಕ್ಟ್ ಅಂತ ನೋಡಿದ್ರೆ ವಾಕ್ಯಕ್ಕನುಗುಣವಾಗಿ ನಡೆಯದೆ ವಿಗ್ರಹಾರಾಧನೆಗೆ ಅರ್ಪಿಸಿದ್ದು ನಾವು ತಿನ್ನಬಾರ್ದು ಅಂತ ಇದೆ ಬೈಬಲಲ್ಲಿ. ಅದ ಪ್ರಕಾರ ತಿನ್ನಬಾರ್ದು. ಒಂದು ವ್ಯಕ್ತಿ ಬಂದು, ನೀವು ನಮ್ಮ ದೇವರಿಗೆ ಅರ್ಪಿಸಿದ್ದನ್ನು ನೀವು ತಿನ್ನಲ್ಲ ಯಾಕೆ ಅಂತ ಕೇಳಿದಾಗ, ಸರಿ, ನಾನಿವತ್ತು ನಮ್ಮ ಮನೆಯಲ್ಲಿ ನಾವು ಮಾಂಸಾಹಾರವನ್ನೆಲ್ಲ ತಯಾರು ಮಾಡಿಟ್ಟಿದ್ದೀವಿ, ನೀವು ಅಯ್ಯಪ್ಪ ಮಾಲೆ ಹಾಕ್ಕೊಂಡಿರೋರು ಬಂದು ಊಟ ಮಾಡಬೇಕಾಗಿ ಕೇಳ್ತಾ ಇದ್ದೀನಿ. ಇಲ್ಲ, ಅದು ಬಂದು ದೀಕ್ಷೆ ತಗೊಂಡಿದ್ದಾರೆ, ಆ ಥರ ಆ ಸಮಯದಲ್ಲಿ ಊಟ ಮಾಡಬಾರ್ದು ಮಾಂಸಾಹಾರವನ್ನು ಅಂತ. ಅದೇ ರೀತಿ ದೇವರು ನಮಗೆ ದೀಕ್ಷೆ ಕೊಟ್ಟಿದ್ದಾರೆ, ದೇವರು ನಂಬ್ಕೊಂಡಿದ್ದ ಸಾಯೋವರೆಗೂ ವಿಗ್ರಹ ಆರಾಧನೆಗೆ ಅರ್ಪಿಸಿದ್ದನ್ನು ತೆಗೆದು ತಿನ್ನಬಾರ್ದಂತ. ಅದನ್ನೇ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಅದನ್ನೇ ನಾವು ಅಭ್ಯಾಸಿಸ್ತಾ ಇದ್ವಿ ಅಂತ ಹೇಳಿದಾಗ ಅವರು ಕೂಡ, ಓಹೋ ನಿಮ್ಮ ದೀಕ್ಷೆ ಇದೆಯಾ ಅಂತ. ನಾವು ಯಾವ ಕುಲ ಮತ ಅಂತಲ್ಲ, ಅದು ವಿಗ್ರಹರಿಗೆ ಅರ್ಪಿಸಿದ್ದು ಅಂದರೆ ಮಾನಸಿಕವಾಗಿ ಅದನ್ನು ಪ್ರಾರ್ಥನೆ ಮಾಡಿ ತಿನ್ನು ಅಂತಾರೆ, ಬಟ್ ಬೈಬಲ್ ಪ್ರಕಾರ ಅದಿಲ್ಲ. ಅದರಿಂದ ಅದು ವಿಗ್ರಹಾರಾಧನೆಗೆ ಅರ್ಪಿಸಿದ ತಿನ್ನಬಾರ್ದಂದಿದ್ದಾರೆ, ವಾಕ್ಯಕ್ಕನುಗುಣವಾಗಿ ತಿನ್ನಬಾರ್ದು, ಯಾಕಂದರೆ ಅದು ವಿಗ್ರಹಾರಾಧನೆ ಮಾಡೋದು ತಪ್ಪು ಅಂತ. ಉದಾಹರಣೆಗೆ ಒಬ್ಬ ಬಂದು ತಗ ಇದು ಊಟ ಮಾಡಂತ ಕೊಟ್ಟಾಗ ಪ್ರಾರ್ಥನೆ ಮಾಡಿ ತಿಂತಾ ಇರ್ಬೇಕಾರೆ ಅವರು ಪಕ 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 ಲವ್ತಾ ನಗುತ್ತಾ ನಕ್ಕಂತ ಗಲ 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 ಅಂತ, ಏನಪ್ಪ ನಗ್ತಾ ಇದೆಯಾ ಊಟ ಮಾಡ್ತಿದ್ದೀರಂದರೆ ನೀನು ತಿಂತಿರೋದು ವಿಗ್ರಹಕ್ಕೆ ಅರ್ಪಿತವಾಗಿದ್ದರದು ಅಂತ ಹೇಳಿದಾಗ ಅವನ ಟಕ್ಕಂತ ಸರಿ ವಿಗ್ರಹಾರಾಧನೆ ಮಾಡಿರೋದು ನಾನು ತಿನ್ನಲ್ಲ ಅಂತ. ಇದಕ್ಕೆ ಮುಂಚೆ ತಿಂದಲ್ಲ ಅಂದರೆ ಅದು ಗೊತ್ತಿಲ್ಲದೆ ತಿಂದಿದ್ದು, ದೇವರು ಕ್ಷಮಿಸ್ತಾರೆ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ದೇವರು ಕ್ಷಮಿಸ್ತಾರೆ. ಆವಾಗ ನನಗೆ ಗೊತ್ತಿಲ್ಲ ಅದು ನೈವೇದ್ಯಕ್ಕೆ ಅರ್ಪಿಸಿದ್ದಂತ. ಇವಾಗ ಅದು ತಪ್ಪಿಲ್ಲದೆ ತಿಂದಿದ್ದರಿಂದ ದೇವರು ಕ್ಷಮಿಸ್ತಾರೆ, ಬೇಕಂತ ಮಾಡಿಲ್ಲ. ಇವಾಗ ಗೊತ್ತಿದ್ದು ತಿಂದರೆ ಅದು ಬೇಕಂತ ಮಾಡ್ದಂಗೆ, ವಾಕ್ಯಕ್ಕೆ ಮಿತಿ ಮೀರಿ ನಡೆದಂಗೆ. ಈ ರೀತಿ ಬಹಳ ಇದ್ದಾವೆ ಚಂಚಲ ಮನಸ್ಸುಗಳಿಗೆ ಸಂಬಂಧಪಟ್ಟಿತ್ತು. ಯೋಚನೆ ಮಾಡೋದು, ಮಾಡಿದ್ದು ತಪ್ಪನ್ನೋದು, ತೀರ್ಮಾನ ತೆಗೆಯೋದು, ಇದರಲ್ಲಿ ದೊಡ್ಡ ದೊಡ್ಡ ತಪ್ಪು ಮ್ಯಾರೇಜ್ ವಿಷಯದಲ್ಲಿ, ಎಜುಕೇಷನ್ ವಿಷಯದಲ್ಲಿ, ಮನೆ ಕಟ್ಟೋ ವಿಷಯದಲ್ಲಿ, ಆಸ್ತಿ ಪಾಸ್ತಿ ನಷ್ಟವಾದರೂ ಪರವಾಗಿಲ್ಲ, ಆದರೆ ಈ ಮ್ಯಾರೇಜ್ ವಿವಾಹಗಳಲ್ಲಿ ತೀರ್ಮಾನ ತೆಗೆದು ಭಾಳ ಸಾಯೋವರೆಗೂ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಸಂತತಿ ಪರಲೋಕ ರಾಜ್ಯಕ್ಕೆ ಹೋಗಬೇಕು, ಕುಟುಂಬನೂ ಹೋಗ್ಬೇಕು, ನಾವು ಹೋಗ್ಬೇಕು. ಇದಕ್ಕೆಲ್ಲದಕ್ಕೂ ಆತಂಕವಾಗಿ, ಇದಕ್ಕೆಲ್ಲ ಕಾರಣ ಚಂಚಲ ಮನಸ್ಸು. ಔಟ್ಸೈಡ್ ಅಪಿಯರೆನ್ಸ್ ನೋಡಿ ಮಾನಸಿಕದಲ್ಲಿ ತೀರ್ಮಾನ ತೆಗೆಯೋದು, ಅಜ್ಞಾನದಲ್ಲಿ ತೀರ್ಮಾನ ತೆಗೆಯೋದು, ಮಾತಾಡೋದು, ಯೋಚನೆ ಮಾಡೋದು, ಇವೆಲ್ಲ ಬಿಟ್ಟು ಚಂಚಲವೇ ಇಲ್ಲದ ಹಾಗೆ ಒಂದು ಪರಿಶುದ್ಧವಾದ ಯೋಚನೆಗಳಲ್ಲಿ, ಪರಿಶುದ್ಧವಾದ ಒಂದು ಕೃಪೆಯಲ್ಲಿ ವಾಕ್ಯಕ್ಕೆ ಅನುಗುಣವಾಗಿ ಜೀವಿಸೋದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕು. ಚಂಚಲ ಮನಸ್ಸು ಇಲ್ಲದೆ ಬದುಕೋದಕ್ಕೆ ದೇವರು ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ ಅಂತಿದ್ದಾರೆ. ಅವರೇ ಅವರ ದಾರಿಯಲ್ಲಿ ಮಾರ್ಗದಲ್ಲಿ ನಡೆದರೆ ಜೀವವೂ ಸಿಗುತ್ತೆ. ಅವರೇ ನಿತ್ಯ ಜೀವಕ್ಕೂ ಕರ್ಕೊಂಡೋಗ್ತಾರೆ, ಮಾರ್ಗ ತೋರಿಸ್ತಾರೆ. ಅದು ಸತ್ಯದ ಮಾರ್ಗ. ಆದ್ದರಿಂದ ನಾವು ಯಾವಾಗಲೂ ಚಂಚಲ ಮನಸ್ಸಿಲ್ಲದ ಹಾಗೆ ಸತ್ಯವೇದವನ್ನು ಧ್ಯಾನಿಸಿ ಅದರ ಕೊಟ್ಟಿರೋ ಪ್ರಕಾರ ನಾವು ನಡ್ಕೊಳ್ಳೋದಾದರೆ ನಮಗೆ ಚಂಚಲ ಮನಸ್ಸು ಅನ್ನೋದೇ ಇರೋದಿಲ್ಲ. ಈ ಚಂಚಲ ಮನಸ್ಸಿನಿಂದ ತೀರ್ಮಾನ ತೆಗೆಯೋಕ್ಕಾಗದಂಗೆ ಒದ್ದಾಡಿಕೊಂಡು ಆಮೇಲೆ ಲೈಫ್ ಲಾಂಗ್ ಕಷ್ಟಪಡುವವರು, ಯಾಮಾರಿ ಹೋಗೋರು, ಅವಮಾನ ಪಡುವವರು, ಕುಟುಂಬ ಒಡೆದಾಕೋರು, ಕೆಲಸದ ಮೇಲೆ, ಕುಟುಂಬದಲ್ಲಿ ಮಾತಾಡೋ ವಿಧದಲ್ಲಿ ಬಹಳ ಜನಗಳು ತೀರ್ಮಾನ ತೆಗೆಯೋದು ಗೊತ್ತಿಲ್ಲದೆ ತನ್ನ ಕುಟುಂಬವನ್ನು ತನ್ನ ಕೈಯಿಂದಲೇ ಕೆಡಿಸ್ಕೊಳ್ಳುವಂಥದ್ದಾಗಿದೆ. ಚಂಚಲ ಮನಸ್ಸಿನಿಂದ ತನ್ನ ಜೀವಿತವೇ ಹಾಳಾಗ್ತಾ ಇದೆ. ಎಲ್ಲರ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಚಂಚಲ ಮನಸ್ಸಿನಿಂದ ಬಿಡುಗಡೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಏಕ ಮನಸ್ಸು ನಮಗೆ ಉಂಟಾಗಲಿ. ಯೇಸಯ್ಯ ಸ್ತೋತ್ರ, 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 ಸ್ತೋತ್ರ. ಈ ಚಂಚಲ ಮನಸ್ಸನ್ನೋದು ಯೇಸಯ್ಯ ಎರಡು ಮನಸ್ಸುಳ್ಳವನಾಗಿ ಮಾರ್ಪಡಿಸಿ ಏನು ತೀರ್ಮಾನ ತೆಗಿಬೇಕು ತೆಗಿಬಾರ್ದಂತ ಗೊತ್ತಿಲ್ಲದೆ ನಮ್ಮನ್ನು ಮುಳುಗಿಸ್ಬಿಡ್ತಾರೆ, ಅಳಿಸಿಬಿಡ್ತಾರೆ. ಈ ಯೋಚನೆಯೇ ನಮ್ಮ ಜೀವಿತವನ್ನು ಅಳೆದೋಗಂತೆ ಮಾಡುತ್ತೆ. ಸ್ಟೆಮಿನಾಗೆ, ಶರೀರಕ್ಕೆ ಬಲ ಹಾಗೆ ಆತ್ಮಕ್ಕೆ ಬಲವಾಗಿ ಇರುವ ನಿನ್ನ ಜ್ಞಾನ ಕೃಪೆಗಳಿಂದ ಇನ್ನು ದೊಡ್ಡದಾಗಿ ಸೇವೆ ಮಾಡೋದಕ್ಕೆ ಅಭಿಷೇಕದ ತುಂಬಿ ತುಳುಕುವಂತೆ ನಿನ್ನ ಹಾಗೆ ಬಾಳೋದಿಕ್ಕೆ ಕೃಪೆ ಮಾಡಿಕೊಡ್ಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡದಿದ್ದೇವೆ ತಂದೆಯೇ, ಆಮೇನ್.